ಬಾಗಲಕೋಟೆಯಲ್ಲಿರುವಂತಹ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಇವತ್ತು 3 ದಿವಸಗಳ ಒಂದು ರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣವನ್ನು ಆಯೋಜನೆ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ನಾವಿಲ್ಲಿ ನಮ್ಮ ಭಾರತ ದೇಶದಲ್ಲಿರುವಂಥ ಹಲವಾರು ವಿಧಗಳು, ಮೆಣಸಿನಕಾಯಲ್ಲಿ ಹಲವಾರು ಜೈವಿಕ ವೈವಿಧ್ಯತೆಯನ್ನು ನಾವು ಕಾಣ್ಬೋದು. ಹಾಗಾಗಿ ಯಾವ್ಯಾವ ರೀತಿಯಾದಂಥ ವೈವಿಧ್ಯತೆ ಇರುವಂತಹ ಮೆಣಸಿನಕಾಯಿಗಳನ್ನು ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅದರ ಜೊತೆಗೆ ಪ್ರೈವೇಟ್ ಕಂಪನಿಯವರು ಕೂಡ ಸಾಕಷ್ಟು ಮೆಣಸಿನಕಾಯಿ ಮೇಲೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೊಸ ಹೊಸ ತಳಿಗಳನ್ನು ಅಭಿವೃದ್ಧಿ ಮಾಡಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಅವರುಗಳು ಕೂಡ ಅವರವರ ಕಂಪನಿಯ ಹೊಸ ಹೊಸ ತಳಿಗಳು, ಅದರಲ್ಲಿ ಕೆಂಪು ಮೆಣಸಿನಕಾಯಿ ಮತ್ತು ಹಸಿರು ಮೆಣಸಿನಕಾಯಿ ಇರ್ಬೋದು. ಮತ್ತು ಇನ್ನೊಂದು ವಿಧ ಅಂತ ಹೇಳಿದ್ರೆ ಬ್ಯಾಡಗಿ ಸೆಗ್ಮೆಂಟ್, ಅಂದರೆ ಕಡಿಮೆ ಖಾರ ಇರುವಂತಹ ತಳಿಯ ಮೆಣಸಿನಕಾಯಿಗಳ ತಳಿಗಳನ್ನು ಕೂಡ ಅಭಿವೃದ್ಧಿಪಡಿಸಿದ್ದಾರೆ. ಅವುಗಳೆಲ್ಲನೂ ಇಲ್ಲಿ ಅವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾಗಿ ಅಂತ ಹೇಳಿದ್ರೆ, ಯಾವುದೇ ಇಲ್ಲಿ ಒಂದು ನಮ್ಮ ಭಾರತ ದೇಶದಲ್ಲಿ ಒಟ್ಟು 16 ಮೆಣಸಿನಕಾಯಿಗಳಿಗೆ ತಳಿಗಳಿಗೆ ನಾವು ಭೌಗೋಳಿಕ ಮಾನ್ಯತೆಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಕರ್ನಾಟಕದಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಏನಿದೆ, ಡಬ್ಬಿ ಮತ್ತು ಕಡ್ಡಿ ಎರಡಕ್ಕೂ ಕೂಡ ಭೌಗೋಳಿಕ ಮಾನ್ಯತೆಯನ್ನು ಕೊಡಲಾಗಿದೆ. ಇದೇ ರೀತಿಯಾಗಿ ಮಹಾರಾಷ್ಟ್ರ ಮತ್ತು ಗೋವಾ ಮತ್ತು ತಮಿಳುನಾಡಲ್ಲಿರುವಂಥ ಮುಂಡು ಚಿಲ್ಲಿ, ಹಲವಾರು ಮೆಣಸಿನಕಾಯಿಗಳಿಗೆ ಭೌಗೋಳಿಕ ಮಾನ್ಯತೆಯನ್ನು ಕೊಡಲಾಗಿದೆ. ಮತ್ತು ಇನ್ನೊಂದು ಮುಖ್ಯವಾಗಿ ವಿಷಯ ಏನು ಅಂತ ಹೇಳಿದ್ರೆ, ಇವಾಗ ಅರುಣಾಚಲ್ ಪ್ರದೇಶದಲ್ಲಿರುವಂಥ ದೀರಾಂಗ್ ಅನ್ನೋ ಒಂದು ಪ್ರದೇಶದಲ್ಲಿ ಮೋಂಪಾ ಚಿಲ್ಲಿ ಅನ್ನೋ ಒಂದನ್ನು ಬೆಳೀತಾ ಇದ್ದಾರೆ. ಅದಕ್ಕೆ ನಾವು ಇವಾಗ ಭೌಗೋಳಿಕ ಮಾನ್ಯತೆಯನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಅದರದ್ದು ಯಾವ್ಯಾವ ರೀತಿ ಅದು ಬೇರೆ ಬೇರೆ ಪ್ರದೇಶಗಳಲ್ಲಿ ಬೆಳೆಯುತ್ತೆ, ಅದ್ರ ವಿಶೇಷತೆ ಏನು ಅನ್ನೋದನ್ನು ಕೂಡ ನಾವು ಮೌಲ್ಯಮಾಪನ ಮಾಡಬೇಕು. ಹಾಗಾಗಿ ಈ ತಳಿಯನ್ನು ನಾವು ಹಲವಾರು ಬೇರೆ ಬೇರೆ ಪ್ರದೇಶಗಳಲ್ಲಿ ನಾವು ಅದನ್ನು ಬೆಳೀತಾ ಇದ್ದೀವಿ. ಅದರಲ್ಲಿ ಒಂದು ಸ್ಥಳ ಅಂತ ಹೇಳಿದ್ರೆ ಬಾಗಲಕೋಟೆ. ಬಾಗಲಕೋಟೆ ಬೀಜ ಘಟಕದಲ್ಲಿ ನಾವು ಈ ಮೋಂಪಾ ಚಿಲ್ಲಿ ಅನ್ನೋ ತಳಿಯನ್ನು ನಾವು ಬೆಳೆದಿದ್ದೀವಿ. ಇದು ಯಾವ ರೀತಿ ಬಾಗಲಕೋಟೆಯಲ್ಲಿ ಬೆಳೆಯುತ್ತೆ, ಅದರದ್ದು ಹಣ್ಣುಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನು ನಾವು ಉದ್ದೇಶನ ತಿಳ್ಕೊಳ್ಳೋ ಉದ್ದೇಶಕ್ಕೆ ಇದನ್ನು ಬೆಳೆಯಲಾಗಿದೆ. ಈ ಮೋಂಪಾ ಚಿಲ್ಲಿ ಅನ್ನೋದು ನಾವು ನಿಮ್ಗೆ ಗೊತ್ತಿರೋದು, ಸಾಮಾನ್ಯವಾಗಿ ಮೆಣಸಿನಕಾಯಿ ಉಷ್ಣವಲಯಕ್ಕೆ ಬಹಳ ಚೆನ್ನಾಗಿ ಬರುವಂತಹ ಬೆಳೆಯಾಗಿದೆ. ಆದರೆ ಈ ಮೋಂಪಾ ಚಿಲ್ಲಿ ಅನ್ನೋಂತ ಹೇಳಿದರೆ ಇದು ಚಳಿ ಪ್ರದೇಶದಲ್ಲಿ, ಅಂದರೆ ಸಮುದ್ರ ಮಟ್ಟದಿಂದ 6,000ದಿಂದ 10,000 ಅಡಿ ಎತ್ತರ ಪ್ರದೇಶದಲ್ಲಿ ಇದನ್ನು ಬೆಳೆಯಲಾಗ್ತಾ ಇದೆ. ಇದು ಟ್ರೈಬಲ್, ಅಂದರೆ ಕಾಡು ಗುಡ್ಡಗಾಡು ಜನರ ಪ್ರದೇಶದ ಒಂದು ಅತಿ ಮುಖ್ಯವಾದಂತಹ ಬೆಳೆಯಾಗಿದ್ದು, ಒಂದು ಸಾಂಪ್ರದಾಯಿಕ ಖಾದ್ಯ ಮಾಡ್ತಾರೆ, ಅದು ಚರ್ಪಿ ಅಂಥೇಳಿ. ಅದರಲ್ಲಿ ಇದು ಮುಖ್ಯವಾಗಿ ಇದನ್ನು ಬಳಸಲಾಗ್ತಾ ಇದೆ. ಸೊ ಈ ರೀತಿಯಾಗಿ ನಾವು ಮೌಲ್ಯಮಾಪನ ಮಾಡಿ ಇದೇನಾದರೂ ವಿಶೇಷತೆ ಕಂಡಲ್ಲಿ ಇದಕ್ಕೆ ನಾವು ಭೌಗೋಳಿಕ ಮಾನ್ಯತೆಯನ್ನು ಕೊಡೋದು ಉದ್ದೇಶ ಇದರದಾಗಿದೆ.